ಕಾರ್ಮಿಕ ಸಂಘಟನೆಗಳ ಸಮಸ್ಯೆ ಕುರಿತು ಕರ್ನಾಟಕ ಪ್ರಾಂತ್ಯ ಕೃಷಿ ಕಾರ್ಮಿಕರ ಸಂಘದ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಸಭೆ ಸಚಿವ ಎನ್ ಚಲುವರಾಯಸ್ವಾಮಿ ಅಧ್ಯಕ್ಷತೆಯಲ್ಲಿ ಮಂಡ್ಯದ ಜಿಲ್ಲಾ ಪಂಚಾಯಿತಿ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಸಚಿವರು ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದು ಚರ್ಚೆ ನಡೆಸಿದರು.
ಮ್ಯಾಗ ಎಷ್ಟಾಗ್ತದೆ ಅಷ್ಟೆಲ್ಲನೂ ಕೂಡ ನಮ್ಮ ನಿವೇಶನ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಒಂದು ತಿಳುವಳಿಕೆ
ನಮಸ್ಕಾರ sir. Fifty fifty three fifty seven ಎಲ್ಲ ಅರ್ಜಿ ಹಾಕೊಂಡಿದ್ದಾರೆ. ಮೂರಾರು ದಿವಸ ಭೂಮಿ ಮಾಡಬೇಕು ಅಂತ ಅಲ್ಲಿ ಬಂದಿದ್ರು. ಆಮೇಲೆ ರೈತರು ಹೋರಾಟ ಮಾಡಿ.
ನೆಕ್ಸ್ಟ್ ಸಿದ್ದಾಪುರ ಗ್ರಾಮ ಸರ್ವೆ ನಂಬರ್.
ಸಿದ್ದಾಪುರಕ್ಕೆ ಹೋಗೋದಕ್ಕಿಂತ ಮೊದಲು ಒಂದು ಈಗ ಅರ್ಜಿಯನ್ನು ವಹಿಸ್ತಾ ಇಲ್ಲ ಅಂತ ಮೂರು ಉದಾಹರಣೆಗಳು ಕೊಡ್ಬೋದು.
ಜಿಲ್ಲೆಯಲ್ಲಿ ನಿವೇಶನ ಹಂಚಿಕೆಗೆ ಭೂಮಿ ಗುರುತು, ಅಕ್ರಮವಾಗಿ ಜಾಗ ಒತ್ತುವರಿ, ರಸ್ತೆ ನಿರ್ಮಾಣ, ಆರ್ಟಿಸಿ ಸಮಸ್ಯೆ, ಹಕ್ಕುಪತ್ರ ವಿತರಣೆ ವಿಳಂಬ, ಸ್ಮಶಾನ ಜಾಗ ಒತ್ತುವರಿ, ಮೂಲಭೂತ ಸಮಸ್ಯೆಗಳ ಬಗ್ಗೆ ಕಾರ್ಮಿಕ ಸಂಘಟನೆ ಮುಖಂಡರು ಮಾಹಿತಿ ಕೊಟ್ಟರು.
ತಹಶೀಲ್ದಾರ್ಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ತಾವು ಅಲ್ಲಿ ಇರೋ ತನಕ ಈ ಸಮಸ್ಯೆನ ಮ್ಯಾನೇಜ್ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. It is my serious allegation. ಈಗ ಇದು ಅದು ನಮ್ಮ ವಿಶ್ವನಾಥ್ ಬಂದಿದ್ದಾರೆ. ಒಂದ್ವೇಳೆ ಮಠದಲ್ಲಿ ಒಂದ್ವೇಳೆ ಮಠದ ಒಂದು ನಿಮಿಷ ಸರ್, ಒಂದ್ವೇಳೆ ಮಠದಲ್ಲಿ ಭೂ ಕಬಳಿಕೆ ನ್ಯಾಯಾಲಯದವರು ಆದೇಶ ಮಾಡಿ ಒಂದು ವರ್ಷ ಆಯ್ತು. ರಸ್ತೆಗೆ ಯಾರೋ ಇದು ಮಾಡ್ಕೊಂಡು ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ ರಸ್ತೆನ ತೆರವುಗೊಳಿಸಿ ಅಂತೇಳಿ ಭೂ ಕಬಳಿಕೆ ನ್ಯಾಯಾಲಯ ಆದೇಶ ಮಾಡಿ ಒಂದು ವರ್ಷ ಆಗಿದೆ. ನಾನು ಹತ್ತು ಸಾರಿ ಮಾತಾಡಿದ್ದೀನಿ ಹಿಂದೆ ಇದ್ದಂತ ತಹಸೀಲ್ದಾರ್ ಬಿರಾದಾರ್ ಜೊತೆ, ಡಿ ಸಿ ಅವ್ರ ಗಮನಕ್ಕೆ ಎರಡು ಸಾರಿ ತಂದಿದ್ದೀನಿ. ಈಗ ಅದೇನೋ ಅಂತಿಮ ತಿಳುವಳಿಕೆ ನೋಟಿಸ್ ಅಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ ಈ ತಹಶೀಲ್ದಾರ್ ಬಂದ್ಮೇಲೆ. ಇವತ್ತಿನ ತನಕ ಒಂದ್ ಸಣ್ಣ ರಸ್ತೆ ತೆರವು ಮಾಡತಕ್ಕಂಥದ್ದು ಇತ್ಯರ್ಥ ಆಗಿಲ್ಲ.
ಪರಿಶೀಲನೆ ಮಾಡಿದಾಗ ಸರ್, ಎರಡೂ ಕೂಡ ಹಿಡುವಳಿ ಜಮೀನಿದೆ ಸರ್. ಅಲ್ಲಿ ಯಾವುದೇ ಗೌರ್ಮೆಂಟ್ ಲ್ಯಾಂಡ್ ಇಲ್ಲ ಸರ್, ಗೌರ್ಮೆಂಟ್ ರೋಡು ಇಲ್ಲ ಸರ್, ನಮ್ಮ ಗ್ರಾಮ ನಕ್ಷೆಯಲ್ಲೂ ಕೂಡ ರೋಡ್ ರಸ್ತೆ ಇಲ್ಲ ಸರ್. ಅದಕ್ಕೋಸ್ಕರ ನಾನು ಎರಡೂ ರೈತರುಗಳನ್ನ, ಎರಡು ಸೈಡ್ ಬೈ ಸೈಡ್ ರೈತರುಗಳನ್ನ ಕರೆದಿದ್ದೀನಿ ಸರ್. ಅವ್ರ ಜೊತೆ ಮಾತಾಡಿ ಒಂದು ಕನ್ವಿನ್ಸ್ ಮಾಡಿ ಒಂದು ರೋಡ್ ಬಿಡಿಸುವ ಪ್ರಯತ್ನದಲ್ಲಿದ್ದೀನಿ ಸರ್. ಆಮೇಲೆ ಪಂಚಾಯತಿಯಲ್ಲಿ ಕೂಡ ಒಂದು ಅವರು ಪ್ಲಾನ್ ಅಪ್ರೂವಲ್ ಮಾಡಿದ್ದಾರೆ ಸರ್, ಅದನ್ನು ಕೂಡ ಚರ್ಚೆ.
ಅದು ಸ್ವಂತ ಜಮೀನ್ ಮೇಲೆ ಬಿಡಿಸ್ಬೇಕಾಗಿರೋದ್ರಿಂದ ಅವ್ರು ಒಂದು ಸ್ವಲ್ಪ ಫೈಟ್ ಆಗ್ತಾ ಇದೆ.
ಒಂದ್ ನಿಮಿಷ ಸ್ವಂತ ಅಲ್ಲ ಸರ್.
ಏನು ಅಲಿಗೇಷನ್ ಆಯ್ತು ಸರ್, ಖಾಸಗಿ ರಸ್ತೆ ಮಾಡಿ ಆಲ್ರೆಡಿ ಈಸ್ಮೆಂಟ್ ಪ್ರಕಾರ ರಸ್ತೆ ಓಡಾಡ್ತಾ ಇದ್ರು ಸರ್. ಅದನ್ನು ಕೂಡ ಡೆವಲಪ್ಮೆಂಟ್ ಮಾಡಿದ್ರು ಮಾಡ್ತಾ ಇದ್ದೀವಿ ಸರ್. ಅದನ್ನು ತೋರಿಸಿ ಅವನು ಏನು ಮಾಡಿದ, ರಸ್ತೆ ಅಂತೇಳಿ ಅವನ ಚೆಕ್ ಬಂದಿಗೆ ರಸ್ತೆಯಿಂದ ಕೊಟ್ಕೊಂಡಿದ್ದೆ ಸರ್.
ಕನ್ವರ್ಷನ್ ಮಾಡಿಸ್ಕೊಡ್ತಾರೆ. ಬಟ್ ಅಧಿಕೃತವಾಗಿ ಗ್ರಾಮ ಪಂಚಾಯತಿ ಅವರು ರಿಲೀಸ್ ಡೀಡ್ ಮಾಡ್ಕೊಡ್ಬೇಕು, ಆ ಜಾಗನ ಬಿಡುಗಡೆ ಪತ್ರ ಮಾಡ್ಕೊಡ್ಬೇಕು.
Yes sir, yes sir.
ಖಾತೆ ಮಾಡುವಾಗ ರಸ್ತೆ ಮಿನಿಮಮ್ ಇಪ್ಪತ್ತಡಿ ರಸ್ತೆ ಬಿಡ್ಬೇಕಲ್ವಾ ಸರ್?
ಈಗ ಅವರೇ ಇಬ್ರು ಹೇಳಿದ್ರಲ್ಲ, ಇಬ್ರು ಕರೆಸಿ ನಾವು ಅಮಿಕೇಬಲ್ ಸೆಟಲ್ ಮಾಡಿಸ್ತಾ ಇದ್ದೀವಿ.
ಈಗ ಏ, ಒಂದ್ ನಿಮಿಷ ಯಜಮಾನ್ರೆ, ಒಂದು ನಿಮಿಷ ಯಜಮಾನ್ರೆ ಹೇಳ್ತೀನಿ ಕೇಳಿ. ರೀತಿಯಲ್ಲಿ ಆರ್ ಟಿ ಸಿ ಕೂರಿಸ್ಕೊಂಡು ರಿಜಿಸ್ಟರ್ ಮಾಡಿಕೊಟ್ರು ಲಕ್ಷಾಂತರ ಈ ರಾಜ್ಯದಲ್ಲಿದ್ದಾರೆ. ಅವೆಲ್ಲ ಎಪ್ಪತ್ತೆಂಬತ್ತು ವರ್ಷದಿಂದ ನಡೆದು ಬಂದಿದೆ, ಅದು ಸ್ವತಂತ್ರ ಪೂರ್ವದಿಂದಲೂ ನಡೆದಿದೆ. ಈಗ ಹಂತ ಹಂತವಾಗಿ ನೀವೆಲ್ಲ ಬುದ್ಧಿವಂತರಾಗಿದ್ದಾರೆ, ಕಾನೂನು ಸಹ ಮಾಡಿಫೈ ಆಗ್ತಾ ಬಂದಿದೆ, ಕೋರ್ಟು ಎಚ್ಚರಿಕೆಯನ್ನು ಗಮನಿಸ್ತಾ ಇದೆ. ಈಗ ರೆವಿನ್ಯೂನಲ್ಲಿ ಈಗ ನೀವು ನೋಡಿರ್ಬೋದು, ಕೆಲವು ಟೈಮ್ ಗಾದೆ ಹೇಳೋರು ವಿಧಾನಸೌಧ ಬೇಕಾದ್ರೆ ಬರ್ಕೊಟ್ಬಿಡ್ತೀವಿ ಬಿಡಪ್ಪ ಅಂತ ಅನ್ನೋರು. ಸೊ ಆ ಥರದ್ದೆಲ್ಲ ನಡೀತಿದ್ದನ್ನು ತಪ್ಪಿಸ್ಬೇಕು ಅಂತಲೇ ಇತ್ತೀಚೆಗೆ ಒಂದೊಂದು ಹೊಸ ಕಾನೂನನ್ನು ತಂದು, ಸೊ ಫಿಸಿಕಲಿ ಏನಿದೆ ವೆರಿಫೈ ಮಾಡ್ದಲೇ ಮಾಡೋದು ಬೇಡ ಅನ್ನೋ ಒಂದು ತರ್ತಾ ಇದೆ. ಎಲ್ಲ ಒಳ್ಳೇದಾಗತ್ತೆ, ಅದಕ್ಕೆ ಕಾಲಾವಕಾಶ ಬೇಕಾಗತ್ತೆ ಅನಿವಾರ್ಯ. ಈಗ ನೀವು ಹೇಳ್ದಂಗೆ ರಸ್ತೆ ಅಂತ ತೋರಿಸಿ ರಿಜಿಸ್ಟರ್ ಆಗಿರೋ ಸರಿ, ಬಟ್ ಅಲ್ಲಿ ರಸ್ತೆ ಇದ್ರೂ ಮೂಲತಃ ಅವರಿಂದ ರೆಜುಲೇಷನ್ ಆಗಿಲ್ಲ, ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿಲ್ಲ. ಅದರಿಂದ ಅವನು ಹಕ್ಕನ್ನು ಕೇಳ್ತಾ ಇದ್ದಾನೆ. ಅದನ್ನು ಸಾಲ್ವ್ ಮಾಡಲಿಕ್ಕೆ ಏನೋ ಒಂದು ಹಂತಕ್ಕೆ ಬಂದಿದೆ ಅಂತ ಒಂದೇನು ಅವ್ರು ಹೇಳ್ದಂಗೆ ಐದು ಅಡಿನಾರ ಫಸ್ಟ್ ಬಿಟ್ಟು ಆಮೇಲೆ ಉಳ್ದದ್ದು ಹೋಗ್ಬೇಕು ಅಂತಾರೆ, ಅದಕ್ಕಾದ್ರೂ ಒಂದಷ್ಟು ಹತ್ತತ್ರ ಬಂದಿದೆ ಅಂತ. ಸೊ ಅದನ್ನು ನೋಡಿ ಮಾಡಲಿ ತಡಿ, ಸಮಾಧಾನ ಏನು ಮಾಡೋದು.
ಸಭೆಯಲ್ಲಿ D C doctor Kumara, C E O Nandini, S P Mallikarjuna Baladandi ಸೇರಿ ಅಧಿಕಾರಿಗಳು, ವಿವಿಧ ಸಂಘಟನೆ ಮುಖಂಡರು ಭಾಗಿಯಾಗಿದ್ದರು.
ಶೀಘ್ರದಲ್ಲೇ ರಾಜ್ಯದ ಜನತೆಗೆ ಧರ್ಮಸ್ಥಳ ತನಿಖೆಯ ವಿಚಾರ ತಿಳಿಸುತ್ತಾರೆ ಎಂದು ಮದ್ದೂರಿನಲ್ಲಿ ಡಿಕೆ ಸುರೇಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಈಗಾಗಲೇ ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ. ಧರ್ಮಸ್ಥಳ ಪವಿತ್ರವಾದ ಸ್ಥಳ. ಮಂಜುನಾಥ ಸ್ವಾಮಿಯ ಭಕ್ತರು ರಾಜ್ಯದ ಎಲ್ಲಾ ಕಡೆ ಇದ್ದಾರೆ. ಅಪಕೀರ್ತಿ ಆಗದ ರೀತಿ ನೋಡಿಕೊಳ್ಳೋದು ಎಲ್ಲರ ಕರ್ತವ್ಯ. ಧರ್ಮಸ್ಥಳಕ್ಕೆ ಬಂದಿರುವ ಆರೋಪಗಳನ್ನ ಸಾರ್ವಜನಿಕರ ಮುಂದಿಡಲು ತನಿಖೆ ನಡೆಯುತ್ತಿದೆ. ತನಿಖೆಯಿಂದ ಸತ್ಯಾಸತ್ಯತೆ ಹೊರಬರುತ್ತೆ ಎಂದರು. ಬಿಜೆಪಿ ಪ್ರತಿಭಟನೆ ವಿಚಾರವಾಗಿ ಮಾತನಾಡಿದ ಅವರು, ಇದು ರಾಜಕೀಯ ವಸ್ತು ಅಲ್ಲ, ಧರ್ಮ, ನಂಬಿಕೆಯ ವ್ಯವಸ್ಥೆ. ಮಂಜುನಾಥನ ಮೇಲಿಟ್ಟಿರುವ ನಂಬಿಕೆ ಮಂಜುನಾಥನ ನಂಬಿದವರನ್ನ ಕೈಬಿಡಲ್ಲ ಅನ್ನೋ ವಿಶ್ವಾಸ ಇದೆ. ಇದು ಶೀಘ್ರದಲ್ಲಿ ರಾಜ್ಯದ ಜನತೆಗೆ ತನಿಖೆಯ ವಿಚಾರ ತಿಳಿಸುತ್ತಾರೆ ಎಂದು ತಿಳಿಸಿದರು.
ಅದು ಪವಿತ್ರವಾದಂಥ ಒಂದು ಸ್ಥಳ. ಎಲ್ರಿಗೂ ಕೂಡ ನಂಬಿಕೆ ಮೇಲೆ ಧರ್ಮಸ್ಥಳದ ಮಂಜುನಾಥನನ್ನು ನಂಬಿ ಬಹಳಷ್ಟು ಜನ ಭಕ್ತಾದಿಗಳು ರಾಜ್ಯದಲ್ಲಿ, ಹೊರ ರಾಜ್ಯದಲ್ಲಿ ಎಲ್ಲ ಕಡೆ ಇದ್ದಾರೆ. ಅದಕ್ಕೆ ಅಪಕೀರ್ತಿ ಆಗದೆ ಇರೋ ರೀತಿ ನೋಡ್ಕೋಬೇಕಾದಂಥದ್ದು ಎಲ್ಲರ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಬಂದ ಕೆಲವೊಂದು ಆರೋಪಗಳನ್ನ ಸಾರ್ವಜನಿಕರಿಗೆ ಮುಕ್ತವಾಗಿ ಇಡಬೇಕು ಅಂತ ಹೇಳಿ ಇವತ್ತು ತನಿಖೆಯನ್ನು ಮಾಡ್ತಾ ಇದೆ. ಆ ತನಿಖೆ ಏನು ಹೊರ ಬರುತ್ತೆ ಅಂತಕ್ಕಂಥದ್ದನ್ನು ನಾವು ಕಾದ್ ನೋಡಬೇಕಾಗಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾರೆ.
ಈ ವಿಚಾರದಾಗ ಬಿಜೆಪಿಯವರು ಪ್ರತಿಭಟನೆ ಮಾಡ್ತಾರೆ ಸರ್.
ಇದು ರಾಜಕೀಯ ವಸ್ತು ಅಲ್ಲ, ಇದು ಇದು ಧರ್ಮ ನಂಬಿಕೆಯ ವ್ಯವಸ್ಥೆ. ಮಂಜುನಾಥನ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ. ಖಂಡಿತ ನಂಬದವರನ್ನ ಮಂಜುನಾಥ ಯಾರನ್ನೂ ಕೈ ಬಿಡಲ್ಲ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ರಿಗೂ ಕೂಡ ಇದೆ. ಇದು ಅತಿ ಶೀಘ್ರದಲ್ಲೇ ಸರ್ಕಾರ ರಾಜ್ಯದ ಜನರಿಗೆ ಮತ್ತು ರಾಷ್ಟ್ರಕ್ಕೆ ಏನು ವಿಚಾರಗಳಿದೆ ಎಲ್ಲವನ್ನು ಕೂಡ ತನಿಖೆಯ ವಿಚಾರಗಳನ್ನು ತಿಳಿಸ್ತಾರೆ.
ಅಂತಾರಾಷ್ಟ್ರೀಯ ಲಯನ್ಸ್ ಜಿಲ್ಲೆ ಮುನ್ನೂರ ಹದಿನೇಳು ಜಿ ಮಂಡ್ಯ ಮಧುರಾ ಲಯನ್ಸ್ ಸಂಸ್ಥೆ ಹಾಗೂ ಮಂಡ್ಯ ಇಂಜಿನಿಯರ್ಸ್ ಲಯನ್ಸ್ ಸಂಸ್ಥೆಗಳ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ತಂಡಗಳ ಪದಗ್ರಹಣ ಸಮಾರಂಭ ಕೆವಿಎಸ್ ಸಭಾಂಗಣ ಕರ್ನಾಟಕ ಸಂಘದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಾಜಿ ಜಿಲ್ಲಾ ರಾಜ್ಯಪಾಲರು ಹಾಗೂ ಜಿಲ್ಲಾ ಸಂಪುಟ ಸಲಹೆಗಾರರಾದ ಲಯನ್ ಕೆ ದೇವೇಗೌಡ ಉದ್ಘಾಟಿಸಿದರು. ಮಾಜಿ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಡಾಕ್ಟರ್ ಜಿಎ ರಮೇಶ್ ಪದಗ್ರಹಣ ಬೋಧನೆ ಮಾಡಿದರು.
ಈ ಜನ್ಮದ ಈ ಭೂಮಿ ಋಣ ಹೇಗಿರುತ್ತೆ ಹಾಗೆ ತಾಯಿ ಜನ್ಮದ ಋಣದ ಜೊತೆಗೆ ಕಮ್ಯುನಿಟಿ ಕೂಡ ಒಂದು ಸಮಾಜದ ಋಣ ಇರುತ್ತೆ. ಅದನ್ನ ಎಷ್ಟಾಗುತ್ತೆ ಅಷ್ಟು, ಯಾವುದೇ ಒಂದು ಕಟ್ಟುನಿಟ್ಟಾಗ್ಲಿ ಅಥವಾ ಒಂದು ಇಷ್ಟೇ ಮಾಡ್ಬೇಕು, ಹೀಗೆ ಸರ್ವಿಸ್ ಮಾಡ್ಬೇಕು ಅಂತ ಏನಿರಲ್ಲ ಅಲ್ವಾ? ಸೊ ಹಾಗಾಗಿ ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟೊಂದು ಮಾಡ್ಬೋದು. ಸೊ ನೀವು ಓಡಾಡಂತ ಸ್ಕೂಲ್ಗೆ ಒಂದಷ್ಟು ಉಪಕರಣಗಳು ಕೊಡೋದು, ಆ ಸ್ಕೂಲ್ನ ಅನುಕೂಲತೆಗಳ ಗಮನಿಸಂಥದ್ದು, ಆ ಸ್ಕೂಲಿಗೆ ಬೇಕಾದಂತ ಟಾಯ್ಲೆಟ್ ಒದಗಿಸ್ಕೊಡೋದು, ಅಥವಾ ಈಗ ವಿಶೇಷವಾಗಿ ಕುಡಿಯುವ ನೀರಿನ ಘಟಕಗಳನ್ನ ಕೊಡುವಂಥದ್ ಮೂಲಕ ಆ ಮಕ್ಕಳ ಆರೋಗ್ಯ ಕಾಪಾಡೋದಿರ್ಬೋದು, ಆ ಮಕ್ಕಳಲ್ಲಿ ಪ್ರತಿಭೆಯನ್ನ ಹುಡುಕಿ ಅವ್ರನ್ನ ಒಂದು ಉನ್ನತ ಮಟ್ಟಕ್ಕೆ ಓದೋದ್ರಲ್ಲಾಗ್ಲಿ ಅಥವಾ ಸ್ಪೋರ್ಟ್ಸ್ ಅಲ್ಲಾಗ್ಲಿ ಅದಕ್ಕೆಲ್ಲ ಅವ್ರಿಗೆ ಎನ್ಕರೇಜ್ ಮಾಡಿ ಅವ್ರಿಗೆ ಬೇಕಾದಂತ ಸ್ವಲ್ಪ ಕಿಟ್ಸ್ ಅದು ಇದು ಕೊಡುವಂತ ವಿಚಾರಗಳು, ಈ ತರದ ಸಣ್ಣ ಸಣ್ಣ ಕೆಲಸಗಳು ಮಾಡೋದ್ರೆ ನಮ್ಮ ಜೀವನನೂ ಸಾರ್ಥಕ ಆಗುತ್ತೆ, ನಮ್ಮನ್ನು ಕೂಡ ಸೊಸೈಟಿ ಒಂದು ಒಳ್ಳೆ ನಾಗರಿಕರ ಅಂತ ಗುರುತಿಸುತ್ತೆ.
ನಿಕಟಪೂರ್ವ ಮಲ್ಟಿಪಲ್ ಕೌನ್ಸಿಲ್ ಚೇರ್ಮನ್ ಮುನ್ನೂರ ಹದಿನೇಳು G lion doctor N Krishnegowda ಮಾತನಾಡಿ, ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಯು ಇನ್ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದು ಹದಿನಾಲ್ಕು ದಶಲಕ್ಷ ಸದಸ್ಯರನ್ನು ಒಳಗೊಂಡಿದೆ. ಲಯನ್ಸ್ ಸಂಸ್ಥೆಯು ಸೇವೆ ಮತ್ತು ನಾಯಕತ್ವ ಗುಣಗಳನ್ನು ಕಲಿಸುತ್ತದೆ ಎಂದರು.
ಈ ಒಂದು ನಿಸ್ವಾರ್ಥ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆ ಮುಖಾಂತರ ಸಮಾಜದಲ್ಲಿ ತಮ್ಮನ್ನ ತಾವು ಕೊಡ ತೊಡಗಿಸಿಕೊಂಡು ಸಮಾಜ ನಮ್ಮನ್ನ ಗುರುತಿಸುವಂಗೆ ಮಾಡಿಕೊಳ್ಳುವಂತಹ ಒಂದು ಸದಾವಕಾಶ ಈ ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಇದೆ. ಯಾಕೆ ಅಂದ್ರೆ ಮುನ್ನೂರ ಅರವತ್ತೈದು ದಿನದಲ್ಲಿ ನೀವು ಏನು ಸಾಧನೆಯನ್ನ ಮಾಡ್ತೀರಿ ಅನ್ನೋದು ಬಹಳ ಮುಖ್ಯ. ಯಾಕೆಂದ್ರೆ ಈ ಸಂಸ್ಥೆಗಳು ಈಗಾಗಲೇ ಮಂಡ್ಯ ಇಂಜಿನಿಯರ್ ಸಂಸ್ಥೆ ಮೂರನೇ ತಂಡ ತಂಡ ಈ ದಿನ ಪದಗ್ರಹಣ ಆಗ್ತಾ ಇದೆ. ಹಾಗೆ ಮಧುರ ಸಂಸ್ಥೆ ಹನ್ನೊಂದನೇ ತಂಡ ಪದಗ್ರಹಣ.
ಒಂದನೇ ಉಪರಾಜ್ಯಪಾಲರಾದ ಲಯನ್ ನಾರಾಯಣಸ್ವಾಮಿ ಟಿಎನ್ ಮಾತನಾಡಿ, ಸಾಮಾಜಿಕ ಪರಿವರ್ತನೆಯಲ್ಲಿ ಸಂಘ ಸಂಸ್ಥೆಗಳ ಪಾತ್ರ ಮಹತ್ವದಾಗಿದ್ದು, ಸಮಾಜದ ದುರ್ಬಲರಿಗೆ ಆರೋಗ್ಯ, ಶಿಕ್ಷಣ, ಸ್ವಾವಲಂಬಿ ಜೀವನಕ್ಕೆ ಕೊಡುಗೆ ನೀಡುತ್ತಾ ಬಂದಿರುವ ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆ ವಿಶ್ವಾದ್ಯಂತ ತನ್ನ ನಿಸ್ವಾರ್ಥ ಸೇವೆಗೆ ಹೆಸರು ಪಡೆದಿದೆ ಎಂದರು.
ಸಂಘ ಸಂಸ್ಥೆಗಳಲ್ಲಿ, ಯುವ ಸಂಘಟನೆಗಳಲ್ಲಿ ಕೆಲಸವನ್ನು ಮಾಡ್ಕೊಂಡಿದ್ದವರು ಅವರು. ಗೌ ಸರ್ಕಾರಿ ಸೇವೆಗೆ ಸೇರುವ ಮೊದಲೇ ಅವರು ಯುವ ಸಂಘಟನೆಗಳಲ್ಲಿ ಹಲವಾರು ಜನಪದ ಅದು ಮತ್ತೊಂದು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಸಂಘಟನೆ ಇದ್ದರು. ಅದರಿಂದ ಅವರಲ್ಲಿ ಒಂದು ಸಂಘಟನೆ ಮಾಡುವ ವ್ಯಕ್ತಿತ್ವ ಇದೆ. ಅವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಏನಾದ್ರೂ ಮಾಡಿ ನೀವು ಒಂದು ಅಟ್ಲೀಸ್ಟ್ ಮೂವತ್ತು ಜನನ ನೀವು ಇಂಡಿಯನ್ಸ್ ಕ್ಲಬ್ಗೆ ಸೇರಿಸಲೇಬೇಕು. ನಾನು ವಿನಂತಿ ಮಾಡ್ತಾ ಇದ್ದೀನಿ ನಿಮ್ಗೆ. ಯಾಕೆಂದ್ರೆ ಸೇವೆಗಳು ಹೆಚ್ಚಾಗ್ತದೆ, ಒಂದು ಸದೃಢವಾದ ಸಂಸ್ಥೆ ಬೆಳೀಲಿ, ಮತ್ತೆ ಈ ಜಿಲ್ಲೆನಲ್ಲಿ ಒಂದು ಲಯನ್ಸ್ ಸೇವೆಗಳು ಜಾಸ್ತಿ ಆಗ್ಲಿ ಅಂತ.
P S T forum lion N Jayaram ಮಾತನಾಡಿ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಸೇವಾ ಸಂಸ್ಥೆಗಳು ಹಲವಾರು ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದು, ಜನರು ಮತ್ತು ವ್ಯವಸ್ಥೆಯ ನಡುವೆ ಸಂಬಂಧಗಳನ್ನು ಬೆಸೆಯುವ ಕೆಲಸಗಳು ಇನ್ನಷ್ಟು ಹೆಚ್ಚಲಿ ಎಂದರು.
ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಶುಭ ಕೋರ್ತೇನೆ. ಉತ್ತಮ ಸಂಸ್ಥೆಗಳಾಗಿ ಈ ಕೆಲವು ವರ್ಷಗಳ ಹಿಂದೆ ಇದ್ದಂತ ಅವರ ಗ್ಲೋರಿನ ವಾಪಸ್ ತಗೊಂಡು ಬರ್ಲಿ ಅಂತ ಆಶಿಸ್ತಾ ಎರಡು ಸಂಸ್ಥೆಯ ಸೇವಾ ಕಾರ್ಯ.
ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷರುಗಳಾದ ಲಯನ್ ಮಂಜುನಾಥ್ ಹಾಗೂ lion G N Kemparaju, lion Vinay Kumar M, lion D C Chandregowda, lion Marigowda, lion doctor Shankar, lion Shekhar ಸೇರಿದಂತೆ ಸಂಸ್ಥೆಯ ಪದಾಧಿಕಾರಿಗಳು ಹಾಜರಿದ್ದರು.
ಮಂಡ್ಯ ತಾಲೂಕಿನ ಮೊತ್ತಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಮತ್ತು ಮೊತ್ತಹಳ್ಳಿ ಗ್ರಾಮದ ಹಿರಿಯ ವಿದ್ಯಾರ್ಥಿಗಳು ಸೇರಿ ಕಳೆದ ಹತ್ತು ದಿನಗಳ ಹಿಂದೆ ರಾಗಿಯಲ್ಲಿ ಭಾರತದ ನಕ್ಷೆ ಬರೆದು ಸಸಿ ಮಾಡಿ ತಯಾರಿ ನಡೆಸಿದರು. ನಕ್ಷೆಯು ಸ್ವಾತಂತ್ರ್ಯ ದಿನಾಚರಣೆಯ ದಿನಕ್ಕೆ ಹಚ್ಚ ಹಸಿರಿನಂತೆ ಕಂಗಳಿಸಲಿ ಎಂದು ರಾಗಿ ಪೈರಿನಲ್ಲಿ ನಕ್ಷೆ ಬಿಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಶಾಲೆಯ ಎಸ್ಟಿಎಂಸಿ ಮಾಜಿ ಅಧ್ಯಕ್ಷರಾದ ಕೆಂಪೇಗೌಡರವರು ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ನೋಟ್ ಬುಕ್ ವಿತರಣೆ ಮಾಡಿದರು.
ನೀವು ಕೊಡೋಗ್ರ ಅವ್ರಿಗೆ ಬುಕ್ಕು ಕೊಡ್ಬೇಕಂತ ಹೇಳಿ.
ಕಾರ್ಯಕ್ರಮದಲ್ಲಿ ಶಾಲೆಯ ಮಕ್ಕಳುಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಿ ಎಲ್ಲ ಅತಿಥಿಗಳ ಮನಗೆದ್ದರು. ನಂತರ ಶಾಲೆಯ ಹಿರಿಯ ವಿದ್ಯಾರ್ಥಿ ಮೊತ್ತಹಳ್ಳಿ ಸಚಿನ್ ರವರು ಮಾತನಾಡಿ, ಸರ್ಕಾರವು ಮಕ್ಕಳನ್ನು ಸಮಾಜದ ಮುಖ್ಯ ವಾಹಿನಿಗೆ ತರಲು ಹಾಗೂ ಶಿಕ್ಷಣವನ್ನು ನೀಡಲು ಹತ್ತು ಹಲವು ಯೋಜನೆಗಳನ್ನು ಮಾಡುತ್ತಿದೆ. ಆದರೆ ದಿನೇ ದಿನೇ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕ್ಷೀಣಿಸುತ್ತಿದೆ. ದಯವಿಟ್ಟು ಗ್ರಾಮದ ಎಲ್ಲ ನಾಗರಿಕರು ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಳ್ಳುವಂತೆ ಸರ್ಕಾರಿ ಶಾಲೆಗಳಿಗೂ ಸಹ ತಮ್ಮ ಮಕ್ಕಳುಗಳನ್ನು ಸೇರಿಸಬೇಕು ಎಂದರು.
ಮೊತ್ತಳ್ಳಿಯ ಶಾಲಾ ಆವರಣದಲ್ಲಿ ನಾವು ಕಳೆದ ಹತ್ತು ದಿನಗಳ ಹಿಂದೆ ರಾಗಿಯ ಪೈರಿನಲ್ಲಿ ಭಾರತದ ಚಿತ್ರ ಬರೆದು ರಾಗಿ ಅಗೆಯನ್ನು ಹಾಕಿದ್ದು, ಅದು ಬಹಳ ಇವತ್ತು ಸ್ವತಂತ್ರೋತ್ಸವದ ದಿನಕ್ಕೆ ಬಹಳ ಸೊಗಸಾಗಿ ಕಾಣ್ತಾ ಇದೆ. ಇದನ್ನ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಮಕ್ಕಳುಗಳು ಮತ್ತೆ ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಹಾಗೆ ಈ ಶಾಲೆಯ ಮುಖ್ಯ ಶಿಕ್ಷಕರಾದಿಯಾಗಿ ಎಲ್ಲರೂ ಸೇರಿ ಈ ರಾಗಿಯ ಹಗೆಯನ್ನು ಹಾಕಿ ಇವತ್ತು ನಮ್ಮ ದೇಶ ಕೃಷಿ ಪ್ರಧಾನವಾದಂಥ ದೇಶ, ಬಹಳ ನಮ್ಮ ರಾಷ್ಟ್ರ ಹಚ್ಚ ಹಸಿರಿನಿಂದ ಕಂಗೊಳಿಸ್ಲಿ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ರಾಗಿಯ ಹಗೆಯನ್ನು ಹಾಕಿ ಇವತ್ತು ಬಹಳ ಸ್ವತಂತ್ರ ದಿನಾಚರಣೆಯನ್ನು ಸಹ ಅದ್ಧೂರಿಯಾಗಿ ವಿಜೃಂಭಿಸಿ ರಾಗಿ ಪೈರನ್ನು ಬರ ರಾಗಿ ಪೈರಲ್ಲಿ ಭಾರತದ ನಕ್ಷೆಯನ್ನು ಬರೆದು ತುಂಬ ಚೆನ್ನಾಗಿ ಈ ವರ್ಷ ಪ್ರತಿ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿ ಸ್ವತಂತ್ರೋತ್ಸವ ದಿನ ಆಗಿದೆ. ಇದು ಜೊತೆಗೆ ಈ ಸರ್ಕಾರಿ ಶಾಲೆಯಲ್ಲೇ ಯಾಕೆ ಈ ರೀತಿ ಮಾಡ್ದು ಅಂತಂದರೆ, ಇವತ್ತೇನು ಸಮಾಜದಲ್ಲಿ ಸರ್ಕಾರಿ ಶಾಲೆಯಲ್ಲಿ ದಾಖಲಾತಿ ಸಂಖ್ಯೆಗಳು ಕಡಿಮೆ ಆಗ್ತಾ ಬರ್ತಾದೆ. ದಯವಿಟ್ಟು ಜನಸಾಮಾನ್ಯರು ಇವೆಲ್ಲನೂ ಅರ್ಥ ಮಾಡ್ಕೊಂಡು ಸರ್ಕಾರ ವಿದ್ಯಾರ್ಥಿಗೋಸ್ಕರ ಹತ್ತು ಹಲವು ಯೋಜನೆಗಳನ್ನು ಕೊಡ್ತಾ ಇದೆ. ದಯವಿಟ್ಟು ಅವೆಲ್ಲ ಮನಗಂಡು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳುಗಳನ್ನು ಸೇರಿಸ್ಬೇಕು ಅನ್ನೋದು ಈ ಮೂಲಕ ನಾವು ಗ್ರಾಮಸ್ಥರಿಗೆ ಮನವಿಯನ್ನು.
ಸ್ಥಳದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಅನ್ಸಿಯಾ ಖಾನಂ, ಚಾಮೇಗೌಡ, ಕೆಂಪೇಗೌಡ, ಜ್ಯೋತಿ, ಯುವ ಮುಖಂಡರಾದ ಸಚಿನ್ ಹಾಗೂ ಕೃಷಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಹಾಜರಿದ್ದರು.